ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಯಾವ ದಿನ ಹುಟ್ಟಿದ್ರೆ ಹೇಗೆ ಇರುತ್ತಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೋಮವಾರ ಹುಟ್ಟಿದವರು, ನೀವು ಅಂದುಕೊಂಡ ಕೆಲಸ ಸಾಧಿಸ್ತೀರಾ. ಅವರ ಸ್ವಭಾವ ಸ್ವಲ್ಪ ಸೌಮ್ಯವಾಗಿ, ಮೃದುವಾಗಿ ಇರುತ್ತೆ. ನೀವು ಸಂತೋಷವಾಗಿ ಇರುವುದಷ್ಟೇ ಅಲ್ಲದೆ ಬೇರೆಯವರನ್ನು ಸಂತೋಷಪಡಿಸುತ್ತೀರಾ. ಮಂಗಳವಾರ ಹುಟ್ಟಿದವರು ಸ್ವಲ್ಪ ಆವೇಶವಾಗಿ ಇರುತ್ತೀರಾ. ಇವರು ಆವೇಶದಲ್ಲಿ ಏನೇನು ಮಾಡಿ ಸಮಸ್ಯೆಯಲ್ಲಿ ಸಿಕ್ಕಿಬಿಡುತ್ತೀರಾ. ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡ ದೊಡ್ಡ ವಿಷಯಗಳನ್ನಾಗಿ ಮಾಡಿ ಸಮಸ್ಯೆಯಲ್ಲಿ ಸಿಕ್ಕಿಬೀಳುತ್ತೀರಾ. ಆದರೆ ಇವರು ನೀತಿ ನಿಜಾತಿಯಿಂದ ಇರುತ್ತಾರೆ. ಎಲ್ಲರೂ ಹಾಗೆ ಇರಬೇಕು ಎಂದು ಭಾವಿಸುತ್ತಾರೆ. ಬುಧವಾರ ಹುಟ್ಟಿದವರು, ನಿಮ್ಮಲ್ಲಿ ಭಕ್ತಿ ಹೆಚ್ಚಾಗಿ ಇರುತ್ತದೆ. ಆಧ್ಯಾತ್ಮಿಕ ವಿಷಯದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಯಾವುದಾದರೂ ತಪ್ಪು ಮಾಡಿದರೆ ದೇವರು ಶಿಕ್ಷೆ ಕೊಡುತ್ತಾನೆ ಎಂದು ನಂಬುತ್ತೀರಾ. ಯಾವುದಾದರೂ ತೀರ್ಮಾನ ತೆಗೆದುಕೊಳ್ಳುವ ಮುಂಚೆ ಹಲವಾರು ಸಲ ಆಲೋಚನೆ ಮಾಡ್ತೀರಾ. ನೀವು ಎಲ್ಲರೊಂದಿಗೆ ತುಂಬಾ ಮರ್ಯಾದೆಯಾಗಿ ಇರುತ್ತೀರಾ. ಗುರುವಾರ ಹುಟ್ಟಿದವರು ತುಂಬಾ ಬುದ್ಧಿವಂತರಾಗಿರುತ್ತಾರೆ. ಜೊತೆಗೆ ಧೈರ್ಯಶಾಲಿಗಳು ಆಗಿರುತ್ತಾರೆ. ತೆಗೆದುಕೊಳ್ಳುವ ನಿರ್ಧಾರಗಳು ಕೂಡ ಒಳ್ಳೆಯದು ಆಗಿರುತ್ತೆ. ಇವರಿಗೆ ಕಷ್ಟ ಎದುರಿಸುವ ಧೈರ್ಯ ಹೆಚ್ಚಿಗೆ ಇರುತ್ತದೆ. ಶುಕ್ರವಾರ ಹುಟ್ಟಿದವರು, ನೀವು ಹುಟ್ಟಿದವರು ಸಂತೋಷವಾಗಿರಬೇಕೆಂದು ಆಶಿಸುತ್ತೀರಾ. ಜೊತೆಗೆ ನಿಮ್ಮ ಪಕ್ಕದಲ್ಲಿರುವವರು ಸಂತೋಷವಾಗಿ ಇರಬೇಕೆಂದು ಬಯಸುವಿರಿ. ಇವರು ಮಾಡುವ ಎಲ್ಲಾ ಕೆಲಸ ವಿಜಯಿಸುತ್ತದೆ. ಇವರಿಗೆ ಯಾವುದಾದರೂ ಕಷ್ಟ ಬಂದರೆ ಅದರಿಂದ ಹೊರಗೆ ಬರುವ ದಾರಿ ಗೊತ್ತಿರುತ್ತದೆ. ಶನಿವಾರ ಹುಟ್ಟಿದವರಿಗೆ ವ್ಯವಸಾಯದ ಮೇಲೆ ಆಸಕ್ತಿ ಹೆಚ್ಚು ಇರುತ್ತದೆ. ವ್ಯಾಪಾರದಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಜೊತೆಗೆ ಇವರಿಗೆ ಸ್ನೇಹಿತರು ಜಾಸ್ತಿ ಪ್ರೀತಿ ತೋರಿಸುತ್ತಾರೆ. ಜೀವನದಲ್ಲಿ ಆವಾಗಾವಾಗ ಕೆಲವು ಕಷ್ಟಗಳನ್ನು ಎದುರಿಸುತ್ತಾರೆ. ಆದಿತ್ಯವಾರ ಅಥವಾ ಭಾನುವಾರ ಹುಟ್ಟಿದವರಿಗೆ ಸಾಮಾಜಿಕ ಆಲೋಚನೆ ಹೆಚ್ಚಾಗಿರುತ್ತದೆ. ಹಾಗೆ ಅವರ ಹಿಂದೆ ಅದೃಷ್ಟ ಹೆಚ್ಚು ಇರುತ್ತದೆ. ಇವರು ಕುಟುಂಬಗೋಸ್ಕರ ಏನು ಬೇಕಾದರೂ ಮಾಡುತ್ತಾರೆ. ಕುಟುಂಬವನ್ನು ಹೆಚ್ಚು ಪ್ರೀತಿಸುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಸೂಪರ್ ಅಂತ ಕಾಮೆಂಟ್ ಮಾಡಿ.